ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಆಮ್, ತುಂಬಾ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ.
ಹ್ಮ್.
ಅಂದ್ರೆ ನಮ್ಮ ಸುತ್ತಮುತ್ತ ಇರೋ ಶಕ್ತಿಗಳು, ಅವು ನಮ್ಮ ಮನಸ್ಸು, ನಮ್ಮ ದೇಹದ ಮೇಲೆಲ್ಲ ಹೇಗೆ ಪರಿಣಾಮ ಬೀರ್ಬಹುದು ಅಂತ.
ಹ್ಮ್. ಹ್ಮ್.
ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ?
ಹೌದು, ಖಂಡಿತ. ಇದು ಇದು ನಿಜಕ್ಕೂ ಕುತೂಹಲಕಾರಿ ವಿಷಯ. ಯಾಕಂದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ಆ ಸೂಕ್ಷ್ಮ ಆಯಾಮದಿರೋ ಶಕ್ತಿಗಳಿಂದ ನಾವು ನಾವು ಪ್ರಭಾವಿತರಾಗ್ತಾ ಇರ್ತೀವಿ. ಅಂದ್ರೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ನಾವೆಲ್ಲ ಒಂದು ಒಂಥರ ಕಂಪನೆಗಳನ್ನ ಹೊರಸೂಸ್ತಾ ಇರ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಸರಿ, ಇದನ್ನ ಸ್ವಲ್ಪ ಬಿಡಿಸಿ ಹೇಳಿ. ಈ ಧನಾತ್ಮಕ ಕಂಪನೆಗಳು, ಅಂದ್ರೆ ಪಾಸಿಟಿವ್ ವೈಬ್ರೇಷನ್ಸ್, ಅವು ಹೇಗೆ ಬರುತ್ತವೆ ಮತ್ತೆ ಈ ನೆಗೆಟಿವ್ ವೈಬ್ರೇಷನ್ಸ್ ಅವು ಹೇಗೆ ನಮ್ಮ ಮೇಲೆ ಪರಿಣಾಮ ಬೀರ್ತವೆ?
ಹೌದು. ನೋಡಿ, ನಿರಂತರವಾಗಿ ಆಧ್ಯಾತ್ಮಿಕ ಅಭ್ಯಾಸ ಮಾಡ್ತಾ ಇದ್ರೆ ಆ ಪಾಸಿಟಿವ್ ವೈಬ್ರೇಷನ್ಸ್ ಹೆಚ್ಚಾಗುತ್ತೆ.
ಓಕೆ.
ಆದರೆ ಕೇವಲ ಲೌಕಿಕ ಆಸೆಗಳು, ಅದನ್ನು ಪೂರೈಸ್ಕೊಳ್ಳೋದ್ರಲ್ಲೇ ಗಮನ ಇದ್ರೆ, ಅಥವಾ ಅತಿಯಾದ ಕೋಪ, ದುರಾಸೆ, ಚಟಗಳು, ಈ ತರಹ ವ್ಯಕ್ತಿತ್ವ ದೋಷಗಳು ಇದ್ರೆ, ಆಗ ನೆಗೆಟಿವ್ ವೈಬ್ರೇಷನ್ಸ್ ಜಾಸ್ತಿಯಾಗುತ್ತೆ ಮತ್ತು ಆ, ಸೂಕ್ಷ್ಮ ಲೋಕದ ನಕಾರಾತ್ಮಕ ಶಕ್ತಿಗಳು ಅಂಥ ವ್ಯಕ್ತಿಗಳ ಕಡೆ ಆಕರ್ಷಿತವಾಗುತ್ತವೆ ಅಂತ ಒಂದು ನಂಬಿಕೆ ಇದೆ.
ಹ್ಮ್ ಹೌದಾ? ಅಂದ್ರೆ ನಾವು ದಿನಾ ಭೇಟಿ ಮಾಡ್ತೀವಲ್ಲ ಜನರನ್ನ, ಆವಾಗ ಅವರ ಶಕ್ತಿಗಳು ನಮ್ಮೇಲೆ ಪರಿಣಾಮ ಬೀರುತ್ವಾ?
ಹೌದು. ಖಂಡಿತವಾಗಿ ಖಂಡಿತವಾಗಿ. ನಾವು ಜನರ ಜೊತೆ ಮಾತಾಡುವಾಗ, ಬೆರೆಯುವಾಗ ಅವರ ಸೂಕ್ಷ್ಮ ಶಕ್ತಿಗಳಿಂದ ನಾವು ಪ್ರಭಾವಿತರಾಗ್ತೀವಿ. ಹಾಗೇನೆ ನಮ್ಮ ಶಕ್ತಿಗಳಿಂದ ಅವರೂ ಕೂಡ. ಈಗ ಎಲ್ಲರೂ ಆಧ್ಯಾತ್ಮಿಕ ಅಭ್ಯಾಸ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ವಲ್ವಾ?
ಹೌದು.
ಹಾಗಾಗಿ ಈ ನೆಗೆಟಿವ್ ವೈಬ್ರೇಷನ್ಸ್ನ ತಡೆಯೋ ಶಕ್ತಿ, ಆ ಸಾಮರ್ಥ್ಯ ಕಡಿಮೆ ಇರ್ಬೋದು ಕೆಲವರಲ್ಲಿ.
ಓ, ಇಲ್ಲಿಂದ ಇದು ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. ಈ ನಕಾರಾತ್ಮಕ ಶಕ್ತಿ ಇದೆಯಲ್ಲ, ಅದು ಹೇಗೆ ನಮ್ಮೇಲೆ ಪರಿಣಾಮ ಬೀರುತ್ತೆ? ಅದನ್ನ ಹೇಗೆ ಗುರುತಿಸ್ಬೋದು? ಏನಾದ್ರೂ ಲಕ್ಷಣಗಳಿವ್ಯಾ?
ಹ್ಮ್ ಕೆಲವು ದೃಷ್ಟಿಕೋನಗಳ ಪ್ರಕಾರ ಈ ವ್ಯಕ್ತಿತ್ವ ದೋಷಗಳು ಮತ್ತೆ ಈ ನಕಾರಾತ್ಮಕತೆ ಇವೆರಡೂ ಸೇರಿದಾಗ ನಮ್ಮ ಮೇಲೆ ಒಂದು ಒಂಥರ ಕಪ್ಪು ಸೂಕ್ಷ್ಮ ಶಕ್ತಿಯ ಹೊದಿಕೆ ಉಂಟಾಗಬಹುದು ಅಂತ ಹೇಳ್ತಾರೆ.
ಕಪ್ಪು ಶಕ್ತಿಯ ಹೊದಕೆ.
ಹೌದು. ಅಂದ್ರೆ ಒಂಥರ ಭಾರ, ಚೈತನ್ಯ ಕಡಿಮೆ ಆದ ಹಾಗೆ. ಇದರ ಕೆಲವು ಸೂಚನೆಗಳು ಅಂದ್ರೆ ಆಲಸ್ಯ, ಏನೂ ಮಾಡೋಕೆ ಮನ್ಸಿಲ್ದಿರೋದು, ಆಮೇಲೆ ಯೋಚನೆ ಮಾಡೋಕೆ ಕಷ್ಟ ಆಗೋದು, ಕ್ಲಾರಿಟಿ ಇಲ್ದಿರೋದು, ಅತಿಯಾದ ನೆಗೆಟಿವ್ ಥಾಟ್ಸ್ ಬರೋದು, ಪದೇ ಪದೇ ಕೋಪ ಬರೋದು, ಸ್ಟ್ರೆಸ್ ಆಗೋದು, ಅಥವಾ ಕಾರಣನೇ ಇಲ್ಲದೆ ಸುಸ್ತಾಗೋದು, ದೈಹಿಕವಾಗಿ ಏನಾದರೂ ಸಮಸ್ಯೆ ಕಾಣಿಸ್ಕೊಳ್ಳೋದು.
ಹ್ಮ್ ಹ್ಮ್ ಓ. ಹ್ಮ್.
ಇವೆಲ್ಲ ಇರ್ಬೋದು. ಇದರಿಂದ ಏನಾಗುತ್ತೆ ಅಂದ್ರೆ ದಿನದ ಕೊನೆಗೆ ತುಂಬಾ ಸುಸ್ತಾದ ಹಾಗೆ, ಡ್ರೈನ್ ಆದ ಹಾಗೆ ಅನಿಸ್ಬೋದು.
ಅಯ್ಯೋ, ಇದು ಕೇಳೋಕೆ ಸ್ವಲ್ಪ ಚಿಂತೆ ಅನ್ಸತ್ತೆ. ಹಾಗಾದ್ರೆ ಯಾರಾದ್ರೂ ಈ ತರಹ ನೆಗೆಟಿವ್ ಪ್ರಭಾವಕ್ಕೆ ಒಳಗಾಗಿದ್ದೀವಿ ಅಂತ ಅನ್ಕೊಂಡ್ರೆ ಅದನ್ನ ನಿಭಾಯಿಸೋಕೆ ಏನಾದ್ರೂ ಮಾರ್ಗಗಳಿವೆಯಾ ಈ ನಂಬಿಕೆಗಳ ಪ್ರಕಾರ?
ಹಾ, ಖಂಡಿತ ಇವೆ. ಒಂದು, ಆಧ್ಯಾತ್ಮಿಕ ಅಭ್ಯಾಸವನ್ನ ಮುಂದುವರಿಸೋದು. ಅದರ ಜೊತೆಗೆ ಕೆಲವು ಆಧ್ಯಾತ್ಮಿಕ ಚಿಕಿತ್ಸಾ ಪರಿಹಾರಗಳನ್ನು ಹೇಳ್ತಾರೆ. ಅದರಲ್ಲಿ ಒಂದು ತುಂಬಾ ಸರಳವಾದ ವಿಧಾನ ಅಂದ್ರೆ ಉಪ್ಪು ನೀರಿನ ಚಿಕಿತ್ಸೆ.
ಉಪ್ಪು ನೀರು.
ಹೌದು, ದೇಹದಿಂದ ಈ ಕಪ್ಪು ಶಕ್ತಿಯನ್ನ ತೆಗೆದುಹಾಕೋಕೆ ಇದು ಇದು ತುಂಬಾ ಪವರ್ಫುಲ್ ಆದ, ನ್ಯಾಚುರಲ್ ಆದ ಒಂದು ರೆಮಿಡಿ ಅಂತ ಪರಿಗಣಿಸ್ತಾರೆ. ನೋಡಿ, ನೀರಿಗೆ ಶುದ್ಧೀಕರಿಸೋ ಗುಣ ಇದೆ ಅಲ್ವಾ?
ಹೌದು.
ಹಾಗೆ ಉಪ್ಪು ನೆಗೆಟಿವಿಟಿಯನ್ನ ಹೀರಿಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ.
ಓ, ಇದು ಹೇಗ್ ಕೆಲ್ಸ ಮಾಡೋದು? ಅಂದ್ರೆ ಇದನ್ನ ಮಾಡೋದು ಹೇಗೆ? ಏನೇನ್ ಬೇಕು?
ಆ ಇದಕ್ಕೆ ತುಂಬಾ ಏನೂ ಬೇಡ. ಒಂದು ಬಕೆಟ್, ಅದರಲ್ಲಿ ನಮ್ಮ ಕಣಕಾಲು ಮುಳುಗುವಷ್ಟು ನೀರಾಕೊಳ್ಳಿ.
ಸರಿ.
ಅದಕ್ಕೆ ಒಂದು ಎರಡು ಚಮಚದಷ್ಟು ಕಲ್ಲುಪ್ಪು ಹಾಕಿ.
ಕಲ್ಲುಪ್ಪ, ಸರಿ.
ಹೌದು. ಆಮೇಲೆ ಆ ನೀರಿನಲ್ಲಿ ಪಾದಗಳನ್ನು ಇಡಬೇಕು. ಎರಡೂ ಪಾದಗಳ ಮಧ್ಯೆ ಸ್ವಲ್ಪ ಜಾಗ ಇರಲಿ, ತಾಗಬಾರದು.
ಓಕೆ.
ಹಾಗೆ ಇಟ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಆರಾಮವಾಗಿ ಕೂತು ತಮ್ಮ ಧರ್ಮದ ಪ್ರಕಾರ ದೇವರ ನಾಮಜಪ ಮಾಡ್ತಾ ದೇಹದಲ್ಲಿರೋ ಆ ಕಪ್ಪು ಶಕ್ತಿಯೆಲ್ಲ ನೀರಿನಲ್ಲಿ ಹೋಗ್ಲಿ ಅಂತ ಪ್ರಾಮಾಣಿಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ.
ಈ ಸಮಯದಲ್ಲಿ ಏನಾದ್ರೂ ಬದಲಾವಣೆಗಳು ಗೊತ್ತಾಗತ್ತಾ? ದೇಹದಲ್ಲೋ ಅಥವಾ ನೀರಲ್ಲೋ?
ಹೌದು, ಆಗ್ಬೋದು. ಕೆಲವರಿಗೆ ತುಂಬಾ ಆಕಳಿಕೆ ಬರ್ಬೋದು ಅಥವಾ ತೇಗು ಬರ್ಬೋದು.
ಹ್ಮ್.
ಕೆಲವೊಮ್ಮೆ ಪಾದಗಳ ಹತ್ರ ಏನೋ ಲೋಳೆ ತರಹ ಅಂಟಿಕೊಂಡ ಹಾಗೆ ಅನುಭವ ಆಗಬಹುದು. ಇನ್ನು ಕೆಲವು ಸಂದರ್ಭಗಳಲ್ಲಿ ಆ ನೀರೇ ಕಪ್ಪಗೆ ತಿರುಗಬಹುದು ಅಥವಾ ಅದರಿಂದ ಕೆಟ್ಟ ವಾಸನೆ ಬರ್ಬೋದು.
ಹೌದಾ?
ಹೌದು. ಇವೆಲ್ಲ ಏನಂದ್ರೆ ಆ ಕಪ್ಪು ಶಕ್ತಿ ದೇಹದಿಂದ ಹೊರಗೆ ಹೋಗ್ತಿದೆ, ಆಧ್ಯಾತ್ಮಿಕ ಚಿಕಿತ್ಸೆ ನಡೀತಿದೆ ಅನ್ನೋದರ ಸಂಕೇತಗಳು ಅಂತ ಈ ಪದ್ಧತಿಯಲ್ಲಿ ನಂಬ್ತಾರೆ.
ಓಕೆ ಓಕೆ ತುಂಬಾ ಇಂಟ್ರೆಸ್ಟಿಂಗ್. ಹಾಗಾದ್ರೆ ಈ ಚಿಕಿತ್ಸೆ ಆದ್ಮೇಲೆ ಏನ್ ಮಾಡ್ಬೇಕು?
ಚಿಕಿತ್ಸೆ ಮುಗಿದ್ಮೇಲೆ ದೇವರಿಗೆ ಕೃತಜ್ಞತೆ ಹೇಳಿ ಪಾದಗಳನ್ನ ನೀರಿಂದ ತೆಗೆದು ಒಂದು ಟವೆಲ್ನಿಂದ ನೀಟಾಗಿ ಒರೆಸ್ಕೋಬೇಕು.
ಸರಿ.
ಆ ನೀರನ್ನ ಅದನ್ನ ಶೌಚಾಲಯದಲ್ಲಿ ಹಾಕಿ ಫ್ಲಶ್ ಮಾಡಬೇಕು. ಬಕೆಟನ್ನ ಚೆನ್ನಾಗಿ ಶುದ್ಧ ನೀರಿಂದ ತೊಳಿಬೇಕು. ಮತ್ತೆ ಪಾದ ಒರೆಸ್ಕೊಂಡ ಟವೆಲ್ ಇದೆಯಲ್ಲ, ಅದನ್ನ ಬೇರೆ ಬಟ್ಟೆ ಜೊತೆ ಸೇರಿಸದೆ ಸಪರೇಟಾಗಿ ಒಗೆಯೋದು ಒಳ್ಳೇದು ಅಂತ ಹೇಳ್ತಾರೆ.
ಹ್ಮ್, ಅರ್ಥವಾಯ್ತು. ಹಾಗಾದ್ರೆ ಒಟ್ನಲ್ಲಿ ಈ ಚರ್ಚೆಯಿಂದ ನಮಗೆ ತಿಳಿದು ಬರೋದೇನಂದ್ರೆ, ನಮಗೆ ಕಾಣದ, ನಮ್ಮ ಅರಿವಿಗೆ ಬಾರದ ಸೂಕ್ಷ್ಮ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರಬಹುದು.
ಹೌದು.
ಮತ್ತು ನಮ್ಮ ಯೋಗಕ್ಷೇಮವನ್ನ, ನಮ್ಮ ವೆಲ್ ಬೀಯಿಂಗ್ ಅನ್ನ ಸುಧಾರಿಸ್ಕೊಳ್ಳೋಕೆ ಈ ತರದ ಕೆಲವು ಸರಳವಾದ ಪ್ರಸ್ಥಾಪಿತ ವಿಧಾನಗಳು ಇವೆ ಅಂತ ಈ ಮೂಲಗಳು ಹೇಳ್ತವೆ ಅಲ್ವಾ?
ಖಂಡಿತವಾಗಿ. ಇಲ್ಲಿ ನಾವು ಗಮನಿಸಬೇಕಾದ, ಆಲೋಚಿಸಬೇಕಾದ ಒಂದು ಮುಖ್ಯ ಪ್ರಶ್ನೆ ಅಂದ್ರೆ, ಈ ಸೂಕ್ಷ್ಮ ಶಕ್ತಿಗಳ ಬಗ್ಗೆ, ಅವುಗಳ ಪ್ರಭಾವದ ಬಗ್ಗೆ ನಮಗೆ ಅರಿವು ಮೂಡಿದ್ರೆ ಅದು ನಮ್ಮ ದಿನನಿತ್ಯದ ಸಂವಹನಗಳನ್ನು, ಅಂದರೆ ನಾವು ಬೇರೆಯವರ ಜೊತೆ ಮಾತಾಡೋ ರೀತಿ, ನಮ್ಮ ನಡವಳಿಕೆ, ನಮ್ಮ ವೈಯಕ್ತಿಕ ಅಭ್ಯಾಸಗಳು, ಇವನ್ನೆಲ್ಲ ಹೇಗೆ ಬದಲಾಯಿಸಬಹುದು? ಇದು ಯೋಚನೆ ಮಾಡಬೇಕಾದ ವಿಷಯ.
ನಿಜ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಜಗದೋಳ್ ವೀಕ್ಷಿಸಿದ್ದಾಗಿ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ಕುತೂಹಲಕಾರಿ ಸಂಗತಿಗಳೊಂದಿಗೆ, ಮಾಹಿತಿಗಳೊಂದಿಗೆ ಶೀಘ್ರದಲ್ಲೇ ಮತ್ತೆ ಬರ್ತೇವೆ.
ಹೌದು, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಅದನ್ನು ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೂ ಉಪಯೋಗ ಆಗಬಹುದು ಅನ್ಸಿದ್ರೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.